ಸುದೀಪ್ ಜೊತೆ ನಟಿಸಿದ್ದಂತಹ ಅತ್ಯದ್ಭುತವಾದ ನಟಿ, ಹಾಗೆ ನೋಡಿಗೆ ಕೂಡ ಸ್ಫುರದ್ರೂಪಿ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಏನಾಯ್ತು ಇವರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೇವಲ ಕನ್ನಡ ಮಾತ್ರವಲ್ಲ, ತೆಲುಗು, ತಮಿಳು, ಮಲಯಾಳಮೆಲ್ಲ ಗುರುಸ್ಕೊಂಡಿದ್ದಂಥ ಅರುಂಧತಿ ನಯ್ಯರ್ ಅವರು ನಿನ್ನೆ ರಸ್ತೆ ಅಪಘಾತದಲ್ಲಿ ಬ್ರೈನ್ ಡೆಡ್ ಆಗಿದೆ ಅಂತ ಸಹ ಹೇಳ್ಬೋದು. ತೀವ್ರವಾದ ರಕ್ತಸ್ರಾವದಿಂದ ಹೀಗೆ ಆಗಿದೆ. ಹೌದು, ಅರುಂಧತಿ ನಯ್ಯರ್ ಅವರು ತಮಿಳಿನಲ್ಲಿ ಸಾಕಷ್ಟು ಸೀರಿಯಲ್ನಲ್ಲಿ ಕೂಡ ಮಾಡ್ತಿದ್ರು. ಒಂದು ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರ ಕೂಡ ನಿಭಾಯಿಸಿದ್ರು. ಇತ್ತೀಚೆಗೆ ಬಂದಂಥ ವಿಕ್ರಾಂತ್ ರೋಣ ಸಿನಿಮಾದಲ್ಲಿ ಕೂಡ ಚಿಕ್ಕ ಪುಟ್ಟ ಪಾತ್ರ ಮಾಡೋದ್ರ ಮೂಲಕ ಅರುಂಧತಿ ನಯ್ಯರ್ ಅವರು ಅಲ್ಲೂ ಕೂಡ ಮನಸ್ಸೆಳೆದಿದ್ರು ಅಂತಲೂ ಕೂಡ ಹೇಳ್ಬೋದು. ಇಂಥ ನಟಿ ಮಾಲ್ ಮುಗಿಸಿಕೊಂಡು, ಮಾಲ್ನಲ್ಲಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಬಸ್ ಸ್ಕೂಟಿಲಿ ಹೋಗಬೇಕಾದ್ರೆ ಮುಂದೆ ಬರ್ತಿದ್ದಂಥ ಒಂದು ಲಾರಿನ ತಪ್ಪಿಸಲು ಹೋಗಿ ಪಕ್ಕದಲ್ಲೇ ಲೆಫ್ಟಿಗೆ ಹಿಡಿದು ಬಿಟ್ಟಿದ್ದಾರೆ. ಅದನ್ನ ತಕ್ಷಣ ಡಿವೈಡರ್ ಹೊಡೆದಿದ್ದಂಥ ಪರಿಣಾಮವಾಗಿ ತಲೆಗೆ ನೆಲಕ್ಕೆ ಅಪ್ಪಳಿಸಿದ್ದಾರೆ. ಆಫ್ ಹೆಲ್ಮೆಟ್ ಹಾಕಿದಂಥ ಪರಿಣಾಮವಾಗಿ ತಲೆಗೆ ತೀವ್ರವಾದ ಪೆಟ್ಟು ಬಿದ್ದಿದೆ. ತೀವ್ರವಾದ ರಕ್ತಸ್ರಾವದ ಪರಿಣಾಮ ಬ್ರೈನ್ಗೆ ತುಂಬಾ ಏಟಾಗಿದೆ ಅಂತ ಸಹ ಹೇಳಲಾಗುತ್ತೆ. ಇದರಿಂದ ಸಾವು ನೋವು ಬದುಕಿನ ಹೋರಾಟವನ್ನು ಕೂಡ ಮಾಡ್ತಿದ್ದಾರೆ.